Praise the Lord. Today's Bible verse 2 Corinthians chapter 12 verse 9. My grace is sufficient for you. ಎರಡನೇ ಕೊರಿಂಥದವರಿಗೆ ಬರೆದ ಪತ್ರಿಕೆ 12ನೇ ಅಧ್ಯಾಯ 9ನೇ ವಚನ. ನನ್ನ ಕೃಪೆಯೇ ನಿನಗೆ ಸಾಕು. ಪ್ರೀತಿಯ ಪರಲೋಕದ ತಂದೆಯೇ, ನಿನಗೆ ಸ್ತೋತ್ರಪ್ಪ. ನೀನು ಕೃಪೆಯುಳ್ಳ ದೇವರು, ನೀನು ದಯೆಯುಳ್ಳ ದೇವರು, ನೀನು ಕರುಣಾಮಯಿಯಾದ ದೇವರಪ್ಪ. ಅದಕ್ಕಾಗಿ ನಿಮಗೆ ಸ್ತೋತ್ರ ಸಲ್ಲಿಸ್ತೇನೆ ಸ್ವಾಮಿ. ಹೌದು ಕರ್ತನೆ, ಈ ವಾಕ್ಯ ಕೇಳಿಸಿಕೊಳ್ಳುತ್ತಿರುವ ಅನೇಕ ಜನರು ಬಲಹೀನತೆಯಲ್ಲಿದ್ದಾರೆ ಕರ್ತನೆ, ಅನಾರೋಗ್ಯದಲ್ಲಿದ್ದಾರೆ ಕರ್ತನೆ, ನಿರುದ್ಯೋಗಿಗಳಾಗಿದ್ದಾರೆ ಸ್ವಾಮಿ, ಅನೇಕ ವಿಧವಾದ ಸಂಕಷ್ಟಕ್ಕೆ ಒಳಗಾಗಿದ್ದಾರೆ ಸ್ವಾಮಿ. ಅವರನ್ನು ಆಶೀರ್ವಾದ ಮಾಡು ಕರ್ತನೆ. ನಮ್ಮೆಲ್ಲರ ಮೇಲೆ ನಿನ್ನ ಕೃಪೆಯನ್ನು ಸುರಿಸು ಕರ್ತನೆ. ನಮ್ಮೆಲ್ಲರ ಬಲಹೀನತೆಗಳಲ್ಲಿಯೇ ಸ್ವಾಮಿ ಅಪ್ಪ, ನಿನ್ನ ಬಲವು ನಮಗೆ ಪೂರ್ಣ ಸಾಧಕವಾಗುತ್ತದೆ ಕರ್ತನೆ. ನಮ್ಮೆಲ್ಲರಿಗೆ ನಿನ್ನ ಕೃಪೆಯಿಂದ ತುಂಬಿಸಿ ಆಶೀರ್ವದಿಸಬೇಕಾಗಿ ಯೇಸುವಿನ ನಾಮದಲ್ಲಿ ಬೇಡುತ್ತೇನೆ ತಂದೆಯೇ, ಆಮೇನ್.